ಹಾಸನದ ಜನತೆ ಕೂಡ ಪ್ರಧಾನಮಂತ್ರಿ narendra modi ನೇತೃತ್ವದ ಸಚಿವ ಸಂಪುಟ ಅನುಷ್ಠಾನಗೊಳಿಸಲಿರುವ ಧನಧಾನ್ಯ ಕೃಷಿ ಯೋಜನೆಯನ್ನು ಸಂತಸದಿಂದಲೇ ಸ್ವಾಗತಿಸಿದೆ. ಯೋಜನೆಯು ಕೃಷಿಯಲ್ಲಿ ನಷ್ಟ ಹಾಗೂ ಸಣ್ಣ ಹಿಡುವಳಿ ಹೊಂದಿರುವ ರೈತರ ಕೈ ಹಿಡಿಯಲಿದ್ದು, ವೈಜ್ಞಾನಿಕವಾಗಿ ಬೆಳೆ ಬೆಳೆಯಲು ಪ್ರೇರಣೆಯಾಗಲಿದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು. ದೂರದರ್ಶನದೊಂದಿಗೆ ಜಿಲ್ಲೆಯ ರೈತ ದಿನೇಶ್, ಕೇಂದ್ರ ಸರ್ಕಾರ ಅನುಷ್ಠಾನಗೊಳಿಸಲಿರುವ ಈ ಯೋಜನೆ ರೈತರ ಹತ್ತು ಹಲವು ಸಮಸ್ಯೆಗಳಿಗೆ ಪರಿಹಾರ ನೀಡಲಿದ್ದು, ಆದಷ್ಟು ಬೇಗ ಯೋಜನೆ ಜಾರಿಗೆ ಬರಲೆಂದು ಮನವಿ ಮಾಡಿದರು.
ಈಗ ಜೋಳದ ಮೇಲೆ ಬಿದ್ದು ಜೋಳದ ಮೇಲೆ ಅವಲಂಬಿತರಾಗಿದ್ರು. ಈಗ ಅದೇನಾಯ್ತು, ಈಗ ಅದನ್ನು ಬಿಳಿ ಸೊಳ್ಳೆ ರೋಗ ಬಂದ್ಬಿಟ್ಟು ಈಗ ತುಂಬಾ ಅದರಿಂದ ಈಗ ಸಂಕಷ್ಟ ಸಿಲುಕಿದ ರೈತರುಗಳು. ಈಗ ಇಂಥ ಕಷ್ಟ ಸಂದರ್ಭದಲ್ಲಿ ಈ ಸೌಕರ್ಯಗಳು ಏನಾರ ಬಂದ್ರೆ ನಮ್ಮ ರೈತರಿಗೆ ಅನುಕೂಲ ಆಗಂತದ್ದು ತುಂಬಾ ಅನುಕೂಲ ಆಗುತ್ತೆ. ರೈತರುಗಳು ಬೆಳೆ ಮಾಡಿ ಒಂದು ಕೃಷಿ ಮಾಡ ಅಂತ ಇದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ. ಈ ಯೋಜನೆ ತಂದಿರೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಮತ್ತೋರ್ವ ರೈತ ಯತೀಶ್, ಜೋಳ, ಬಾಳೆ, ಶುಂಠಿ ಬೆಳೆಗೆ ಮಾರುಕಟ್ಟೆಯಲ್ಲಿ ಸರಿಯಾದ ಬೆಲೆ ಸಿಗುತ್ತಿಲ್ಲ. ನೀರು ಹಾಗೂ ಕೀಟಬಾಧೆ ಸಮಸ್ಯೆಯಿಂದ ಬೆಳೆ ಹಾನಿಯಾಗುತ್ತಿದೆ. ಧನಧಾನ್ಯ ಕೃಷಿ ಯೋಜನೆ ಇಂತಹ ಹತ್ತು ಹಲವು ಸಮಸ್ಯೆಗಳ ನಿವಾರಣೆಗೆ ಬೆನ್ನೆಲುಬಾಗಲಿದೆ. ಯೋಜನೆ ನಮ್ಮಲ್ಲಿ ಆಶಾಭಾವನೆ ಮೂಡಿಸಿದೆ ಎಂದು ತಿಳಿಸಿದರು.
ವೃದ್ಧಿರಸ್ತು ಅಂತ ಒಂದು ಯೋಜನೆ ತಂದಿದೆ. ಅದರಿಂದ ರೈತರುಗಳಿಗೆ ತುಂಬಾ ಉಪಕಾರ ಆಗ್ತಾ ಇದೆ. ಮಿಕ್ಕಿದ ರೈತರಿಗೂ ಸಹ ಅದನ್ನ ಯೂಸ್ ಮಾಡ್ಕೊಳ್ಳಿ.
ಜೋಳ ಹಾಕಿದ್ದು ರೋಗ ಬಂದಿದೆ.
ಸ್ಥಳೀಯ ರೈತ ರಾಜೇಗೌಡ, ನೀರಾವರಿ ಸಮಸ್ಯೆ ನಿವಾರಣೆ, ಸಾಲ ಸೌಲಭ್ಯದ ಜೊತೆಗೆ ಹೆಚ್ಚಿನ ಉತ್ಪಾದನೆಗೆ ಸಹಕಾರಿಯಾಗಲಿದೆ ಎಂದರು.
ಜನಗಳಿಗೆ ಅನುಕೂಲ ಆಗುತ್ತೆ ಇದನ್ನು ಮಾಡಿದ್ರೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ನಾನು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು, narendra modi ಅವರಿಗೆ ಧನ್ಯವಾದಗಳು. ನೀರಾವರಿ ಇದರಿಂದ ಅನುಕೂಲ ಆಗುತ್ತೆ, ಆಮೇಲೆ ಸಾಲ ಸೌಲಭ್ಯ ಸಿಗುತ್ತೆ, ಜಾಸ್ತಿ ಯೋಜನೆಗಳು ಮಾಡ್ಕೊಬೋದು, ಉತ್ಪಾದನೆಗಳಾಗುತ್ತೆ ಅಂತ ನಾನು ಜಾಸ್ತಿ ಆಗುತ್ತೆ ಅಂತ ಹೇಳಕ್ ಬಯಸ್ತೇನೆ. ನಾನು ಇಷ್ಟೆಲ್ಲ ಸಹಕಾರ ಮಾಡ್ತಾರೋ ಮೋದಿ ಅವರಿಗೆ ಧನ್ಯವಾದಗಳು.